ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಆನೇಕಲ್ ತಾಲೂಕು ವತಿಯಿಂದ ಆಯೋಜಿಸಿದ್ದ ಅಂಗನವಾಡಿ ಕಟ್ಟಡಗಳ ಭೂಮಿ ಪೂಜೆ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ಫೋನ್ ವಿತರಣೆ ಹಾಗೂ ಮೆಡಿಸಿನ್ ಕಿಟ್ ವಿತರಣಾ ಕಾರ್ಯಕ್ರಮಕ್ಕೆ ಶಾಸಕ ಬಿ ಶಿವಣ್ಣರವರು ಮತ್ತು ಆನೇಕಲ್ ಪುರಸಭೆ ಅಧ್ಯಕ್ಷ ಪದ್ಮನಾಭ್ ಮತ್ತು ಪುರಸಭೆ ಸದಸ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಿಡಿಪಿಒ ಕವಿತಾರವರು ಮಾತನಾಡಿ, ಆನೇಕಲ್ ತಾಲೂಕಿನಲ್ಲಿ ಸುಮಾರು ಹದಿನಾರು ನೂತನ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ದೊರೆತಿದ್ದು ಅದಕ್ಕೆ ಮುಖ್ಯ ಕಾರಣಕರ್ತರು ಶಾಸಕ ಬಿ ಶಿವಣ್ಣರವರು. ಹಾಗೆಯೇ ಆನೇಕಲ್ ಪಟ್ಟಣದಲ್ಲಿ ಎಂಟು ಕಡೆ ನೂತನ ಅಂಗನವಾಡಿ ನಿರ್ಮಾಣಕ್ಕೆ ಪುರಸಭೆ ವತಿಯಿಂದ ಜಾಗವನ್ನು ಕೊಡಿಸಿದ್ದು ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷ ಪದ್ಮನಾಭರವರು ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ಫೋನ್ ವಿತರಣೆ ಹಾಗೂ ಮೆಡಿಸಿನ್ ಕಿಟ್ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಡಾಕ್ಟರ್ ಸಿದ್ದರಾಮಣ್ಣ, ಪುರಸಭೆ ಸದಸ್ಯರಾದ ಭಾರತಿ, ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ, ರಾಜಪ್ಪ, ರವಿ, ರಾಜೇಂದ್ರ ಪ್ರಸಾದ್, ಮಹಂತೇಶ್, ಮುಖಂಡರಾದ ಬಿಪಿ ರಮೇಶ್, ಲೋಕೇಶ್ ಗೌಡ, ಹನುಮಂತರಾವ್, ಶಿವಕುಮಾರ್, ಮನೋಹರ್, ಮಹಿಳಾ ಸಂಘಟನೆಗಳ ಅಧ್ಯಕ್ಷೆ ಕಲಾವತಿ, ಮೇಲ್ವಿಚಾರಕರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಭಾಗವಹಿಸಿದ್ರು.
ಒದಗಿಸ್ಕೊಟ್ರು ಆ, ಪದ್ಮನಾಭ ಸರ್ ಅವರು. ಅದು ಅರ್ಬನ್ ಏರಿಯಾದಲ್ಲಿ ಈ ಮಟ್ಟಕ್ಕೆ ಒಂದು ಅಂದ್ರೆ ಇಚ್ಛಾಶಕ್ತಿ ಬೇಕು ಯಾವುದೇ ಕೆಲಸಕ್ಕಾದ್ರೂ. ಹತ್ತು ಸೈಟ್ಗಳನ್ನ ನಮ್ಮ ಇಲಾಖೆಗೆ ಒದಗಿಸ್ಕೊಟ್ರು. ಅದಾದ ನಂತರ ಮಾನ್ಯ ಶಾಸಕರು ಆ, ಮಾನ್ಯ ಸಚಿವರೊಂದಿಗೆ ಚರ್ಚೆ ಮಾಡಿ ಆ ಸೈಟ್ಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಟ್ರು ಈ ವರ್ಷ. ಸೊ ಇವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಇಲಾಖೆಯ ಪರವಾಗಿ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ.
ಮುಖ್ಯವಾಗಿ ಶೋಷಿತ ವರ್ಗಗಳ ಧ್ವನಿಯಾಗಿ ಕೆಲಸ ಮಾಡುವಂಥದ್ದು.
ಜೊತೆಗೆ ಅಭಿವೃದ್ಧಿ ಪರ ಸದಾ ಚಿಂತನೆ ಮಾಡುವಂಥದ್ದು, ಮತ್ತೆ ಒಂದಷ್ಟು ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗ್ಬೇಕು, ಬೇರೆ ಶಾಸಕರಿಗಿಂತ ಭಿನ್ನವಾಗಬೇಕು, ವಿಭಿನ್ನವಾಗಿರ್ತಕ್ಕ ವಿಭಿನ್ನವಾಗಿರ್ಬೇಕು ಅಂತಕ್ಕಂಥ ಚಿಂತನೆಯನ್ನು ಹೊಂದಿರುವಂಥವ್ರು. ಹಾಗಾಗಿ ನಮ್ಗೆಲ್ಲ ರೀತಿಯಲ್ಲೂ ಒಂದು ಖುಷಿ ಏನಂತ ಹೇಳಿದ್ರೆ, ನಮ್ಮ ಆತ್ಮೀಯರು, ನಮ್ಮ ಹಿರಿಯರು, ಗೊತ್ತಿರೋರು ಶಾಸಕರಾಗಿರೋದು ಒಂದು ಹೆಮ್ಮೆ. ಜೊತೆಗೆ ನಾವು ಏನ್ ಬೇಕಾದ್ರೂ ಕೇಳ್ಬೋದು ಅವ್ರ ಹತ್ರ ಅಂತಕ್ಕಂಥ ಒಂದು ಖುಷಿ. ಆ ನಿಟ್ಟಿನಲ್ಲಿ ಬಹುಶಃ ಇಪ್ಪತ್ತು ನಿವೇಶನಗಳನ್ನ ಅವರು ಇಪ್ಪತ್ತು ಅಂಗನವಾಡಿಗಳು ಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಂಥದ್ದು. ಆ ಮಧ್ಯೆ ನಮಗೆ ಎಂಟು ಅಂಗನವಾಡಿಗಳಿಗೆ ಅವಕಾಶ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಉಳಿದಿರಂಥದ್ದು ಕೂಡ ಮಾಡಿಸ್ಕೊಡ್ತಾರೆ ಅಂತಕ್ಕಂಥ ಭರವಸೆ, ನಂಬಿಕೆ ನಮಗಿದೆ. ಯಾಕಂದ್ರೆ ಅವ್ರು ಯಾವತ್ತೂ ಕೂಡ ಹೋರಾಟದ ದಿಸೆಯಿಂದ ಬಂದಿರೋಂಥವ್ರು ಆಗಿರೋದ್ರಿಂದ ಅವರಿಗೆ ಇಲ್ಲಿನ ಜನರಿಗೆ ಮತ್ತು ಇಲ್ಲಿ ಅಂಗನವಾಡಿಗಳಿಗೆ ಏನು ಅಗತ್ಯ ಇದೆ ಅದನ್ನ ಪೂರೈಸುವ ನಿಟ್ಟಿನಲ್ಲಿ ಸದಾ ಸಕ್ರಿಯರಾಗಿರ್ತಾರಂತ ನಾನಾದ್ರೂ ಭಾವಿಸ್ತಾ, ಯಾಕಂತ ಹೇಳಿದ್ರೆ ತಾವುಗಳಲ್ಲಿ ವಿನಂತಿ, ಯಾಕಂದ್ರೆ ಅವ್ರಿಷ್ಟೆಲ್ಲ ನಮಗೆ ಬೆನ್ನೆಲುಬಾಗಿ ನಿಂತಿರುವಾಗ ಕಾರ್ಯಕರ್ತರು ಒಂದು ಒಳ್ಳೆ ಕೆಲಸ ಮಾಡಿ ಅಂಗನವಾಡಿಯಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನ ಅರ್ಹ ಫಲಾನುಭವಿಗಳಿಗೆ ತಪ್ಪದೆ ಅವ್ರಿಗೆ ಕೊಡಿಸಿ. ಯಾಕಂದ್ರೆ ಈಗ ಇತ್ತೀಚೆಗೆ ಮೊಬೈಲ್ ಫೋನ್ ಬೇರೆ ಈಗ ಕೊಡ್ತಾ ಇದ್ದೀವಿ, ಸ್ಮಾರ್ಟ್ ಫೋನ್ ಅಂತೇಳಿ. ನಿಮ್ಮೆಲ್ಲ ದಾಖಲೆಗಳನ್ನ ಅದರಲ್ಲಿ ನೀವು ಅಳವಡಿಸ್ಬೇಕಾಗತ್ತೆ. ನೀವು ಪ್ರತಿದಿನ ಎಷ್ಟು ಗಂಟೆಗೆ ಬರ್ತೀರಿ, ಎಷ್ಟು ಮಕ್ಳಿದ್ದಾರೆ, ಏನೇನು ಆಹಾರ ಕೊಡ್ತೀವಿ, ಏನೇನು ಇಲಾಖೆ ಯೋಜನೆಗಳಿವೆ, ಮಾತೃವಂದನ ಯೋಜನೆಯಿಂದ ಹಿಡಿದು ನೀವು ಗರ್ಭಿಣಿ ಬಾಣಂತಿಯರು ಮಕ್ಕಳು ಕಿಶೋರಿಯರು ಎಷ್ಟು ಎಂಟ್ರಿ ಮಾಡ್ತೀರೋ ಅದರ ಆಧಾರದ ಮೇಲೆ ಕೇಂದ್ರ ಸರ್ಕಾರದಿಂದ ನಮಗೆ ಅಕ್ಕಿ ಗೋಧಿ ಸಿಗುತ್ತೆ. ನೀವು ಫಲಾನುಭವಿಗಳು ಎಂಟ್ರಿ ಮಾಡಲಿಲ್ಲ ಅಂತಂದ್ರೆ, ಕಡಿಮೆ ಏನಾದರೂ ಎಂಟ್ರಿ ಮಾಡಿದ್ರೆ ಎಷ್ಟು ಎಂಟ್ರಿ ಮಾಡಿರ್ತೀರೋ ಅಷ್ಟಕ್ಕೆ ಮಾತ್ರ ಸೌಲಭ್ಯ ಸಿಗುತ್ತೆ. ಹಾಗಾಗಿ ಆ ಪೋಷನ್ ಟ್ರ್ಯಾಕಲ್ಲಿ ಪ್ರತಿದಿನ ನಿಮ್ಮ ಚಟುವಟಿಕೆಗಳು ಏನಿದೆ ಅದನ್ನ ಚಾಚು ತಪ್ಪದೆ ನೀವು ನಿರ್ವಹಿಸಬೇಕು ಅಂತ ಹೇಳ್ತಾ, ಬಹುಶಃ ಎಲ್ಲರೂ ಕೂಡ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ, ನಿಮ್ಮ ಸಮುದಾಯದಲ್ಲಿ ಒಳ್ಳೆ ಹೆಸರು ತಗೊಳ್ಳಿ, ನಿಮ್ಮ ಗ್ರಾಮದಲ್ಲಿ ಒಳ್ಳೆ ಹೆಸರು ತಗೊಳ್ಳಿ. ಮೂಲಭೂತ ಅಗತ್ಯಗಳು ಎಲ್ಲೆಲ್ಲಿ ಇದೆ ಇಲ್ವೋ ಅಲ್ಲಿ ಸೂಪರ್ವೈಸರ್ ಗಮನಕ್ಕೆ ತನ್ನಿ, ಅನಂತರ ಸಿ ಡಿ ಪಿ ಗಮನಕ್ಕೆ ತನ್ನಿ, ಅಲ್ಲಿರ್ತಕ್ಕಂಥ ಸ್ಥಳೀಯ ಮುಖಂಡರ ಗಮನಕ್ಕೆ ತಂದು ಅಲ್ಲೇ ಸಿಗುವಂಥ ಸಂಪನ್ಮೂಲ ಆಗಿದ್ರೆ ಅಲ್ಲೇ ಅದನ್ನ ಸರಿಪಡಿಸ್ಲಿಕ್ಕಾಗತ್ತೆ. ಇಲ್ಲಾಂದ್ರೆ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರ ಗಮನಕ್ಕೆ ತಂದು ನಾವು ಸರಿಪಡಿಸಕ್ಕೆ ಸಾಧ್ಯ ಅಂತ ಹೇಳಿದ್ರೆ ಅಲ್ಲಿ ಮಾಡ್ಬೋದು ಅಂತ ಹೇಳ್ತಾ, ಆ, ಒಟ್ಟಾರೆಯಾಗಿ ಆನೇಕಲ್ಲು ಬಹಳ ಹಳೇ ಪ್ರಾಜೆಕ್ಟ್ ಇದು. ಹಾಗಾಗಿ ನಂಜುಂಡಪ್ಪ ವರದಿ ಆದಾದ್ಮೇಲೆ ಅತ್ಯಂತ ಹಿಂದುಳಿದ ತಾಲೂಕಾಗಿದ್ದು. ಈ ತಾಲೂಕಿನಲ್ಲಿ ಅತಿ ಹೆಚ್ಚು ನೀವು ಕೆಲ್ ಹೆಚ್ಚು ಕೆಲಸ ಮಾಡಿ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಹೆಸರನ್ನು ತರಬೇಕು ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ತಮಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತಾ ನಮಸ್ಕಾರ.
ನನಗೊಂದು ಆಲೋಚನೆ ಬಂತು, ಪ್ರತಿಯೊಂದು ವಾರ್ಡಲ್ಲೂ ಒಂದು ಅಂಗನವಾಡಿ ಕೇಂದ್ರ ನಮ್ಮ ಪಟ್ಟಣದಲ್ಲಿ ಸ್ಟಾರ್ಟ್ ಆಗಬೇಕು ಅಂತ ಅವತ್ತೇ ಮನಸ್ಸು ಮಾಡಿದೆ.
ನನ್ನ ಅಂದಿನ ದಿನಗಳಲ್ಲಿ ಒಂದು ಹತ್ತು ಖಾಲಿ ನಿವೇಶನವನ್ನು ಪುರಸಭಾ ಎಲ್ಲ ವಾರ್ಡ್ಗಳಲ್ಲಿ ಹಂಚಿಕೆ ಮಾಡಿದೆ. ಮತ್ತೆ ಮತ್ತೆ ಎಲ್ಲಿ ಇನ್ನೂ ಅಂಗನವಾಡಿ ಕೇಂದ್ರಗಳಾಗಬೇಕು ಅಂತ ತಾವೇನಾದರೂ ನಿಮ್ಮ ಅಂಗನವಾಡಿ ಕೇಂದ್ರದಿಂದ ಲಿಸ್ಟ್ ಕೊಟ್ಟರೆ ಅದನ್ನು ಸಹ ಪ್ರತಿಯೊಂದು ವಾರ್ಡ್ನಲ್ಲೂ ಅಂಗನವಾಡಿ ಕೇಂದ್ರ ಸ್ವಂತದ್ದಾಗಿರ್ಬೇಕು ಅನ್ನೋದು ನಮ್ಮೊಂದು ಆಸೆ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಅದನ್ನು ಸಹ ನಾವು ನೆರವೇರಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈಗೇನು ಈ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಸ್ಮಾರ್ಟ್ ಫೋನ್ ವಿತರಣಾ ಕಾರ್ಯಕ್ರಮ ಮತ್ತೆ ಮೆಡಿಸಿನ್ ಕಿಟ್ ಏನು ವಿತರಣೆ ಮಾಡ್ತಾ ಇದ್ದಾರೆ, ಇದೊಂದು ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ಎಲ್ಲ ಅಂಗನವಾಡಿ ಕೇಂದ್ರಗಳು ಸ್ವಂತದ್ದಾಗಿರ್ಬೇಕು ಅನ್ನೋ ನಮ್ಮೊಂದು ಮಹದಾಸೆ ಏನಿದೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಸಕರು ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ.
ಕೊಡುವಂಥ ಈ ಒಂದು ಕಾರ್ಯಕ್ರಮ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಹತ್ರನೂ ಇವಾಗ ಆಲ್ಮೋಸ್ಟ್ ಫೋನ್ ಇದೆ, ನನ್ನ ಪ್ರಕಾರ ಎಲ್ಲರ ಹತ್ರನೂ ಇದೆ. ಇದು ಸರ್ಕಾರದಿಂದ ಕೊಡುವಂಥ ಒಂದು ಕೊಡುಗೆ. ಇದರಿಂದ ಎಲ್ಲರ ಒಬ್ಬ ಒಬ್ರಿಗೊಬ್ರು ಎಲ್ಲರೂ ಕೂಡ ಲಿಂಕ್ ಇರ್ತದೆ. ಮತ್ತು ಏನೇ ಕೆಲಸಗಳಾದ್ರೂ ಕೂಡ ಕೂಡ ನಾವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಕೆಲಸಗಳನ್ನು ಮಾಡಲಿಕ್ಕೆ ಸುಲಭ ಆಗ್ತದೆ. ಅದರಲ್ಲೂ ಕೂಡ ಇನ್ನೊಂದು ಗ್ರೂಪ್ಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ರೆ ಇವರಿಗೆ ತುಂಬ ಅನುಕೂಲ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಯಾವ ಈ ನಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೆಲಸ ನಡೀತಾ ಇರ್ತದೆ, ಏನೇನು ಕಾರ್ಯಕ್ರಮ ಆಗ್ತಾ ಇರ್ತದೆ, ಅದೆಲ್ಲರೂ ಕೂಡ ಪ್ರತಿ ಪ್ರತಿಯೊಬ್ಬರು ಕೂಡ ಗೊತ್ತಾಗ್ತದೆ. ಅದನ್ನು ಗ್ರೂಪ್ ವೈಸ್ ಮಾಡಿ ಅದನ್ನು ಕೂಡ ನೀವು ಅನುಷ್ಠಾನ ಮಾಡೋದ್ರಿಂದ ಅದರಿಂದನೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮೆಡಿಕೆ ಮೆಡಿಸಿನ್ ಕಿಟ್ಟು ಈಗ ತುರ್ತಾಗಿ ಪಾಪ ಮಕ್ಕಳಿಗೆ ಏನಾದರೂ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಪರಿಹಾರವಾಗಿ ಸರ್ಕಾರ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಮೆಡಿಕ ಮೆಡಿಸಿನ್ ಕಿಟ್ಗಳನ್ನು ಕೂಡ ಕೊಡ್ತಾ ಇದೆ. ಇವತ್ತು ದಿನನಿತ್ಯ ಜನಗಳ ಮಧ್ಯದಲ್ಲಿರ್ತಕ್ಕಂಥವ್ರು ತಾವು. ಯಾಕೆ ಅಂತ ಹೇಳಿದ್ರೆ ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಸೌಕರ್ಯಗಳನ್ನು ಮತ್ತು ನಿಮ್ಮ ಒಂದು ಕಾರ್ಯಕ್ರಮವನ್ನು ದಿನನಿತ್ಯವನ್ನು ದಿನನಿತ್ಯ ಜನಗಳ ಮಧ್ಯದಲ್ಲಿದ್ದು ಮಾಡ್ತಾ ಇರ್ತೀರ. ಇವತ್ತು ನಾನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಈ ಎರಡರ ಮಧ್ಯದಲ್ಲಿ ಇವತ್ತು ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ. ನಿಮಗೆ ಒಂದು ಜವಾಬ್ದಾರಿ ಸಿಕ್ಕಿದೆ, ಮಕ್ಕಳನ್ನು ಬೆಳೆಸುವಂಥಕ್ಕೆ ಒಂದು ಜವಾಬ್ದಾರಿ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದನ್ನು ಪ್ರಾಮಾಣಿಕವಾಗಿ ನಿಮ್ಮ ಒಂದು ಸೇವೆಯನ್ನು ಮಕ್ಕಳಿಗೆ ಮಾಡ್ತಾ ಬಂದರೆ ಅವರು ಇವತ್ತು ಚಿಕ್ಕ ಮಕ್ಕಳಿರ್ಬೋದು, ನೀವು ಕೊಡುವಂಥ ಸೇವೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕೊಡ್ತಾ ಇರ್ತೀರ. ಆದರೆ ಮುಂದಿನ ಭವಿಷ್ಯದಲ್ಲಿ ನೀವೇನು ಯಾವ ರೀತಿಯಾದಂಥ ಒಂದು ಸೇವೆ ಮಾಡಿರ್ತೀರ, ಆ ಸೇವೆಯನ್ನು ಅವರು ಒಳ್ಳೆ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಅಧಿಕಾರಿಗಳಾದಂಥ ಸಂದರ್ಭದಲ್ಲಿ ಆವತ್ತು ಅವರಿಗೆ ಜ್ಞಾಪಕ ಬರ್ತದೆ, ನನಗೆ ಇಂಥ ಕಾಲದಲ್ಲಿ ನಾವು ತುಂಬ ಬಡವರಾಗಿದ್ವಿ, ನಮಗೆ ಅಂಗನವಾಡಿ ಕೇಂದ್ರದಲ್ಲಿ ನಾನು ಆ, ಏನು ಹೋಗಿ ಸೇರ್ಕೊಂಡಾಗ ಇಂಥ ಟೀಚರು ನಮ್ಮ ಅಂಗನವಾಡಿ ಕಾರ್ಯಕರ್ತರು ತುಂಬ ನಮ್ಗೆ ಸಹಾಯ ಮಾಡಿದ್ರು, ನಮ್ಮನ್ನ ಬೆಳೆಸಲಿಕ್ಕೆ ಅವರು ಕೂಡ ಕಾರಣಕರ್ತರಾಗಿದೆ ಅಂತೇಳಿ ನೆನೆಸ್ಕೋತಾರೆ. ಅಂಥ ಒಂದು ನೆನೆಸ್ಕೊಳ್ಳುವಂಥ ರೀತಿಯಲ್ಲಿ ನಿಮ್ಮ ಒಂದು ಕೆಲಸ ದಿನನಿತ್ಯ ನಡಿಬೇಕು. ಮತ್ತು ಇವತ್ತು ಸರ್ಕಾರದಿಂದ ನಾನು ಕೂಡ ಫುಡ್ ಕಿಟ್ಗಳನ್ನ ಕೊಡ್ತಾ ಇದ್ದಾರೆ. ಆ ಫುಡ್ ಕಿಟ್ಗಳು ಕೊಡುವಂಥ ಸಂದರ್ಭದಲ್ಲಿ ಕೆಲವೊಂದು ಕಡೆ ಎಲ್ಲರೂ ಅಲ್ಲ, ಯಾರೋ ಒಬ್ರೋ ಇಬ್ರೋ ಆ ಕಿಟ್ಗಳನ್ನು ಕೂಡ ಮನೆಗಳಿಗೆ ತಗೊಂಡು ಹೋಗ್ತಾರೆ ಅನ್ನುವಂಥ ಒಂದು ಮಾತನ್ನು ಕೂಡ ಕೇಳ್ತಾ ಇದ್ವಿ. ಅದೆಷ್ಟು ದಿವಸ ಅದರಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ? ಎಲ್ಲರೂ ಅಲ್ಲ, ಯಾರೋ ಒಬ್ರೋ ಇಬ್ರೋ ಇಂಥದ್ದೆಲ್ಲ ಕೇಳಿದೀವಿ ನಾವು. ಇಂಥದ್ದೆಲ್ಲನೂ ಕೂಡ ಮಾಡಿದ್ರೆ ಅದರಿಂದ ನಾವು ಎಷ್ಟು ದಿವಸ ಅದನ್ನ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಿಮ್ಮನ್ನು ನಂಬಿ ಇವತ್ತು ಸರ್ಕಾರ ಒಂದು ಜವಾಬ್ದಾರಿಯನ್ನ ಕೊಟ್ಟು ಮತ್ತೆ ಸ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳನ್ನ ಮತ್ತೆ ಸೌಲಭ್ಯವನ್ನು ಕೊಡುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಕಾರ್ಯ ಪ್ರವೃತ್ತಿ ಹೆಂಗಿರ್ಬೇಕು ಅಂತ ಹೇಳಿದ್ರೆ ಜನ ಮೆಚ್ಚುವಂಥ ರೀತಿಯಲ್ಲಿ. ಇವತ್ತು ನಿಮ್ಮ ಇವರು ಅಧಿಕಾರಿ ಹೇಳ್ತಾ ಇದ್ರು, ಉಪನಿರ್ದೇಶಕರು ನಿಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನ ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಯತ್ತಾಗಿ ಮಾಡಿದ್ರೆ ಜನಗಳು ಜನರು ಕೂಡ ಮಕ್ಕಳಿಗೂ ಕೂಡ ಒಳ್ಳೇದಾಗುತ್ತದೆ, ಮತ್ತೆ ನಿಮಗೂ ಕೂಡ ಒಳ್ಳೆಯ ಹೆಸರು ಬರ್ತದೆ. ಹೆಂಗೂ ನಾವು ಮಾಡಿರೋ ನಾವು ನಾವು ಸೇರಿರ್ತಕ್ಕಂಥದ್ದೇ ಅಂಗನವಾಡಿ ಕಾರ್ಯಕರ್ತೆಯಾಗಿ ಇವತ್ತು ಏನೋ ಉಡಾಪೆಯಿಂದ ಕೆಲಸ ಮಾಡೋ ಬದಲು ಪ್ರಾಮಾಣಿಕವಾಗಿ ಮಾಡಿದ್ರೆ ನಿಮ್ಗೆ ಒಳ್ಳೆಯ ಹೆಸರು ತರ್ಕೊಳ್ಳಿಕ್ಕೆ, ಕಾರ್ಯ ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಕೆಲಸ ಯಾವತ್ತೂ ಕೂಡ ನಿರಂತರವಾಗಿ ನಡೀಲಿ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಆದರೂ ಕೂಡ ನಾವು ದಿನನಿತ್ಯ ನಿಮ್ಮ ಜೊತೆಯಲ್ಲಿದ್ದು ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡಲಿಕ್ಕೆ ಯಾವತ್ತೂ ಕೂಡ ಸಿದ್ಧರಾಗಿದ್ದೇವೆ ಅಂತ ಹೇಳಿ ಒಂದು ಮಾತನ್ನು ಹೇಳಿ, ಇವತ್ತು ಅಂಗನವಾಡಿ ಕಾರ್ಯ ಕೇಂದ್ರಗಳು ಸುಮಾರು ಕಡೆ ಇವತ್ತು ಬಾಡಿಗೆ ಕೇಂದ್ರಗಳಾಗಿ ನಡೀತಾ ಇದೆ. ನಾನು ಕೂಡ ನಿಮ್ಮ ಮಂತ್ರಿಗಳಿಗೆ ಕೇಳಿದೆ, ನಮ್ಮಲ್ಲಿ ಕನಿಷ್ಠ ಪಕ್ಷ ಈ ವರ್ಷ ಒಂದು ಇಪ್ಪತ್ತೈದು ಕೋಟಿ ಕೇಂದ್ರಗಳನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾಗ್ತೈತೆ ನಮಗೆ, ಎಲ್ಲ ಕಡೆನೂ ಕೂಡ ಬಾಡಿಗೆ ಕೇಂದ್ರಗಳಲ್ಲಿ ನಡೆಸ್ತಾ ಇದ್ದಾರೆ. ಅದರಿಂದ ಸರ್ಕಾರಕ್ಕೂ ಕೂಡ ಅನಾನುಕೂಲ, ಯಾಕಂದ್ರೆ ಬಾಡಿಗೆ ಕಟ್ಟಬೇಕು, ಸರ್ಕಾರನೇ ಕಟ್ಟಬೇಕು. ಅದಕ್ಕೋಸ್ಕರ ಕೇಂದ್ರಗಳಾಗಿ ಒಂದೇ ಸಾರಿ ಕೇಂದ್ರಗಳಾದ್ರೆ ಬಾಡಿಗೆ ಕಟ್ಟುವಂಥದ್ದು ತಪ್ತದೆ, ಸರ್ಕಾರಕ್ಕೆ ಹಣವನ್ನು ಹಣನೂ ಕೂಡ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಈ ಸಾರಿ ಇಪ್ಪತ್ತೈದು ಕೊಡಿ ಅಂತ ಹೇಳಿದ್ರೆ ಅದು ಇವಾಗ ಈ ವರ್ಷದಲ್ಲೇ ಕೊಡ್ತಾರೆ ನನ್ನ ಪ್ರಕಾರ ಇಪ್ಪತ್ತೈದನ್ನು. ಇವತ್ತು ಎಂಟು ನಮ್ಮ ಆನೇಕಲ್ಲಲ್ಲಿ ಇವತ್ತು ಇವತ್ತು ಇಪ್ಪತ್ತೈದು ಕೇಳಿದ್ದೆ ನಾನು, ಅದರಲ್ಲಿ ಹದಿನಾರು ಕೊಟ್ಟಿದ್ದಾರೆ. ಅಂದ್ರೆ ಪಂಚಾಯತಿಗಳಲ್ಲಿ ಅದು ಎಂಟು, ಮತ್ತೆ ನಮ್ಮ ಆನೇಕಲ್ಲು ಪುರಸಭಾ ವ್ಯಾಪ್ತಿನಲ್ಲಿ ಎಂಟು, ಹದಿನಾರು ಕೊಟ್ಟಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಇವತ್ತು ಹದಿನೈದನೇ ತಾರೀಕಿಂದ ವಿಧಾನಸಭಾ ಅಧಿವೇಶನ ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ಮತ್ತೆ ಅನುಮೋದನೆ ಆದಮೇಲೆ ಇನ್ನೂ ಒಂದಷ್ಟು ಬರ್ತದೆ. ಅದು ಎಲ್ಲರೂ ಕೂಡ ನಿಮ್ಗಳು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗಲಿ ಅಂತೇಳಿ ಸರ್ಕಾರ ಇವತ್ತು ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನ ಇವತ್ತು ಕೊಡ್ತಾ ಇದೆ. ಯಾಕಂದ್ರೆ ಸ್ಮಾರ್ಟ್ ಫೋನ್ ಕೊಡ್ತಾ ಇರ್ತಕ್ಕಂಥದ್ದು ತುಂಬಾ ಒಳ್ಳೆಯದು, ಇದರಿಂದ ತುಂಬಾ ಒಳ್ಳೇದಾಗ್ತದೆ. ಅದೇ ರೀತಿಯಾಗಿ ಮೆಡಿಸಿನ್ ಕಿಟ್ಟು ಮಕ್ಕಳಿಗೂ ಮತ್ತೆ ನಿಮಗೂ ಕೂಡ ಇದರಿಂದ ಸಡನ್ ಆಗಿ ಏನಾದ್ರು ಕೂಡ ಜ್ವರ, ನೆಗಡಿ, ಕೆಮ್ಮು ಇಂಥದ್ದೆಲ್ಲ ಬಂದ್ರೆ ಅಲ್ಲೇ ಅದನ್ನ ಉಪಯೋಗಿಸ್ಕೋಬೋದು. ಆಮೇಲೆ ಬೇಕಾದ್ರೆ ನಾವು ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಕೂಡ ಸಾಧ್ಯ ಆಗ್ತದೆ. ಅಂತ ಒಂದು ಕಾರ್ಯಕ್ರಮವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಜನಸಾಮಾನ್ಯರಿಗೆ ಒಳ್ಳೇದಾಗಲಿ, ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ಮಾಡ್ತಾ ಇದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಕಾ ದಿನನಿತ್ಯದ ಕಾರ್ಯಕ್ರಮ ಮುಂದುವರಿಲಿ, ಎಲ್ಲ ಮಕ್ಕಳು ಕೂಡ ನಿಮ್ಮಿಂದ ಒಳ್ಳೇದಾಗಲಿ, ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಕಾರ್ಯಕ್ರಮ ಅಂಗನವಾಡಿ ಕೇಂದ್ರಗಳಿಗೆ ಇವತ್ತು ಸುಮಾರು ಕಡೆಗೆ ಬಾ ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಸರ್ಕಾರದಿಂದ ನಾನು ಇಪ್ಪತ್ತೈದು ಅಂಗನವಾಡಿ ಕೇಂದ್ರಗಳು ಬೇಕು ಅಂತೇಳಿ ಕೇಳಿದ್ವಿ. ಅದರಲ್ಲಿ ಇವತ್ತು ಹದಿನಾರು ಕೊಟ್ಟಿದ್ದಾರೆ. ಹದಿನಾರರಲ್ಲಿ ನಮ್ಮ ಪಂಚಾಯತಿ ಭಾಗದಲ್ಲಿ ಎಂಟು ಕ ಎಂಟು ಕಡೆಗೆ ಇವತ್ತು ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಕಟ್ಟಡ ಕಟ್ಟಬೇಕು ಅಂತ ಇವತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಎಂಟು, ಅದರಲ್ಲಿ ಒಂದಕ್ಕೆ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮತ್ತು ಹದಿನಾರು ಕೂಡ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಪ್ರಾರಂಭ ಮಾಡ್ತೇವೆ. ಅದು ಬಹು ಬಹು ಮುಖ್ಯ ಬಹು ಮುಖ್ಯ ಮತ್ತು ಅವಶ್ಯಕತೆಯೂ ಕೂಡ ಇರ್ತದೆ. ಯಾಕಂದರೆ ಸರ್ಕಾರದ ಹಣನೂ ಕೂಡ ಇವತ್ತು ಉಳಿಬೇಕಾಗ್ತದೆ. ಮತ್ತು ಇವತ್ತು ಬಾಡಿಗೆಗಳು ಸುಮ್ಮ ಸುಮ್ಮನೆ ವೇಸ್ಟ್ ಆಗಿದ್ದಾವೆ. ಅದಕ್ಕೋಸ್ಕರ ಕಟ್ಟಡ ಕಟ್ಟಡ ಇದ್ದರೆ, ಸ್ವಂತವಾದ ಕಟ್ಟಡ ಇದ್ದರೆ ಅದರಿಂದ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸರ್ಕಾರದಲ್ಲಿ ಇವತ್ತು ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಹದಿನಾರು ಕೊಟ್ಟಿದ್ದಾರೆ. ಇನ್ನು ಇನ್ನು ಮಿಕ್ಕಿದ್ದು ಎಲ್ಲೆಲ್ಲಿ ನಮ್ಮ ಅಂಗನವಾಡಿ ಕೇಂದ್ರ ಕಟ್ಟಡಗಳಿಲ್ಲ ಅಲ್ಲೆಲ್ಲನೂ ಕೂಡ ಮಾಡಬೇಕು ಅಂತ ಅನ್ನುವಂಥದ್ದು ಸರ್ಕಾರದ ಚಿಂತನೆ ಇದೆ. ಅದು ಕೂಡ ಮುಂದಿನ ದಿನದಲ್ಲಿ ಮಾಡ್ತಾರೆ. ಇಂದು ಇನ್ನೊಂದು ವಿಶೇಷವಾಗಿ ಇವತ್ತು ಮೇಲ್ವಿಚಾರಕರು, ಅಂಗನವಾಡಿ ಮೇಲ್ವಿಚಾರಕರು ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಇವತ್ತು ಸ್ಮಾರ್ಟ್ ಫೋನ್ನ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ. ಮತ್ತು ಮಕ್ಕಳಿಗೆ ಮೆಡಿಸಿನ್ ಕಿಟ್ಟು ಏನಾದ್ರು ಕೂಡ ಸಮಸ್ಯೆ ಆದರೆ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತೇಳಿ ಸರ್ಕಾರ ಕೂಡ ಮೆಡಿಕೆ ಮೆಡಿಸಿನ್ ಕಿಟ್ಟು ಮತ್ತು ಸ್ಮಾರ್ಟ್ ಫೋನ್ಗಳನ್ನು ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೂಡ ಕೊಡ್ತಾರೆ. ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಇವತ್ತು ಸರ್ಕಾರ ಮಾಡ್ತಾ ಇದೆ. ಇನ್ನೂ ಕೂಡ ಇನ್ನು ಅಂಗನವಾಡಿ ಕಾರ್ಯಕರ್ತರುಗಳಿಗೆ ಇವತ್ತು ವೇತನ ಕಮ್ಮಿ ಇದೆ ಅಂತೇಳಿ ಅವರ ಒಂದು ವಾದನ ಕೂಡ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ಕೂಡ ಸರ್ಕಾರದಲ್ಲಿ ಚರ್ಚೆಯನ್ನು ಮಾಡ್ತೇವೆ. ಸರ್ಕಾರದ ಗಮನ ಕೊಡುವಂಥ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಸರ್ಕಾರ ಒಂದು ನಿರ್ಧಾರ ಮಾಡಿದ್ರೆ ಅವರು ಕೂಡ, ಯಾಕಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಕ್ಕಳ ಜೊತೆಯಲ್ಲಿ ಇರ್ತಾರೆ, ಅವರು ಕೂಡ ದಿನನಿತ್ಯ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಸಂಬಳ ಕಮ್ಮಿ ಆದಾಗ ಎಲ್ಲ ಒಂದು ಕಡೆ ಅವರು ಕೂಡ ಬೇಸರ ಆಗ್ತದೆ. ಅದನ್ನು ನಾನು ಕೂಡ ಅವ್ರ ಜೊತೆಯಲ್ಲಿದ್ದು ಸರ್ಕಾರದಲ್ಲಿ ಏನು ಅವ್ರಿಗೆ ವೇತನ ಸರಿಯಾಗಿ ಸಿಗಬೇಕು, ಅದಕ್ಕೆ ನಾನು ಮುಖ್ಯಮಂತ್ರಿಗಳನ್ನು ಅಥವಾ ಬೇರೆ ಯಾರನ್ನ ಅವರ ಮಂತ್ರಿಗಳನ್ನ ಕ ಹೋಗಿ ಭೇಟಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಈಗ ಅಂಗನವಾಡಿ ಕಟ್ಟಡಗಳಿಗೇನೋ ಜಾಗ ಕೊಟ್ಟು ಕಟ್ಕೊಳ್ತಾರೆ. ಬಹಳಷ್ಟು ಸರ್ಕಾರಿ ಕಟ್ಟಡಗಳು ಬಾಡಿಗೆ ಕಟ್ಟಡಗಳಿದಾವೆ. ಹಾಗೆ ನೋಡಕ್ ಹೋದ್ರೆ ಸರ್ಕಾರಿ ಕಟ್ಟಡಗಳು ಕೂಡ ಖಾಲಿ ಇದಾವೆ. ಯಾಕೆ ಅದಕ್ಕೆ ಶಿಫ್ಟ್ ಮಾಡಬಾರ್ದು?
ಅದಕ್ಕೆಲ್ಲನೂ ಕೂಡ ಎಲ್ಲೆಲ್ಲಿ ಬಾಡಿಗೆ ಕಟ್ಟಡಗಳಿದ್ದಾವೆ ಅವೆಲ್ಲನೂ ಕೂಡ ಅರಿತು ಇವಾಗ ಹಂಗ ನಾವು ಮಿನಿ ವಿಧಾನಸೌಧ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಸರ್ಕಾರನೂ ಕೂಡ ಅನುಮೋದನೆ ಹಂತದಲ್ಲಿದೆ. ನನ್ನ ಪ್ರಕಾರ ಇನ್ನೊಂದು ತಿಂಗಳೊಳಗಡೆ ಅದು ಸರ್ಕಾರದ ಅನುಮೋದನೆ ಆದಮೇಲೆ ಮಿನಿ ವಿಧಾನಸೌಧ ಒಟ್ಟಾರೆಯಾಗಿ ಎಸ್ಟಿಮೇಟ್ ಕಾಸ್ಟ್ ಅದು ಇಪ್ಪತ್ತೈದು ಕೋಟಿ ರೂಪಾಯಿ ಎಸ್ಟಿಮೇಟ್ ಕಾಸ್ಟ್ ಇದೆ. ಅದು ದೊಡ್ಡ ಮಟ್ಟದಲ್ಲಿ ಒಂದು ಮಿನಿ ವಿಧಾನಸೌಧ ಮಾಡಬೇಕು ಅಂತೇಳಿ ನನ್ನ ಚಿಂತನೆ ಇದೆ. ಅದನ್ನು ಕೂಡ ಸರ್ಕಾರ ಇವತ್ತು ಅದರ ಒಂದು ಅನುಮೋದನೆ ಆದರೆ ನಮ್ಮ ಆನೇಕಲ್ಲಲ್ಲಿ ಮಿನಿ ಕಟ್ಟಡ, ಮಿನಿ ವಿಧಾನಸೌಧದ ಕಟ್ಟಡ ಆದರೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ಇಲಾಖೆಗಳು ಕೂಡ ಒಂದತ್ರ ಬರ್ತವೆ. ಆಗ ಸಾರ್ವಜನಿಕರಿಗೂ ಕೂಡ ಅದರಿಂದ ಒಳಿತಾಗ್ತದೆ. ಯಾಕಂದರೆ ಈ ಇಲಾಖೆಯಲ್ಲಿ ಒಂದು ಕೆಲಸ ಇಲ್ಲಿದ್ದರೆ ಇನ್ನೊಂದು ಇಲಾಖೆ ಇನ್ನೊಂದು ಕಡೆ ಎಲ್ಲ ಹೋಗಬೇಕು, ಅದೆಲ್ಲನೂ ಕೂಡ ತಪ್ತದೆ. ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತು ಇಲಾಖೆಗಳು ಏನು ಬರ್ತವೆ ಅವೆಲ್ಲನೂ ಕೂಡ ಒಂದೇ ಸೂರಿನಡಿನಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಮಿನಿ ವಿಧಾನಸೌಧನೂ ಕೂಡ ನಮ್ಮ ಸರ್ಕಾರದಲ್ಲಿ ಇವತ್ತು ನಾನು ಅನುಮೋದನೆಯನ್ನು ಪಡ್ಕೊಂಡು ಅದು ಕೆಲಸನೂ ಕೂಡ ಪ್ರಾರಂಭ ಮಾಡ್ತೀವಿ.
ಪ್ರತಿ ಚುನಾವಣೆಗೆ ಮುನ್ನ ತಳಿ ರಸ್ತೆ ಏನು ಆ ಪ್ರಚಾರ ಹೆಚ್ಚಾಗಿರ್ತದೆ, ಆದ್ರೆ ಕಾಮಗಾರಿಯನ್ನ ನೋಡಿದ್ರೆ ಮಂದಗತಿಯಲ್ಲಿ ಸಾಗ್ತಾ ಇದೆ.
ಒಂದು ನಿಮಿಷ, ಸಾರ್ವಜನಿಕರು ಕೂಡ ಮನೆಗಳ ಒಂದು ಅದು ಬಿಡುವುದಕ್ಕೆ ಎಲ್ಲ ಏನೋ ಮೀನಾಮೇಷ ಎಣಿಸ್ಕೊಂಡಿದ್ದಾರೆ. ನಾವು ಅದನ್ನು ಒಂದು ನಾವು ನಾಲ್ಕೈದು ದಿವಸದಲ್ಲಿ ಅದನ್ನು ಕೂಡ ಇವಾಗ ನಮ್ಮ ಪ ಪದ್ಮನಾಭರು ಮುಂದೆ ಮುಂಚೂಣಿನಲ್ಲಿ ಇದ್ದಾರೆ. ನಮ್ಮ ಪದ್ಮನಾಭ ಅವರು ಅವರು ಅದನ್ನು ಜವಾಬ್ದಾರಿನ ಅವ್ರು ಕೊಟ್ಟಿದ್ದೀವಿ. ನಮ್ಮ ಸಾರ್ವಜನಿಕ ಇನ್ನೂರು ಇರೋದು ಇನ್ನೊಂದು ಐದಾರು ಮನೆ ಇದೆ. ಐದಾರು ಮನೆಯನ್ನು ಇವತ್ತು ಅದನ್ನು ಅವರಿಗೆ ಕಾಂಪನ್ಸೇಷನ್ ಕೊಟ್ಟು ಅದನ್ನು ಇವು ಡೆಮೊಲಿಷನ್ ಮಾಡಿದ್ರೆ ರಸ್ತೆ ಜ ಅಗಲೀಕರಣ ಆಗ್ತದೆ, ಡಬಲ್ ರೋಡ್ ಆಗ್ತದೆ. ಅದು ಇತಿಹಾಸ ಇರ್ತಕ್ಕಂಥ ರಸ್ತೆ, ಅದನ್ನು ಡಬಲ್ ರೋಡ್ ಮಾಡೋವಂಥದ್ದು ನನ್ನ ತುಂಬ ಅವಶ್ಯಕತೆ ಇದೆ. ಜನಸಾಮಾನ್ಯರಿಗೆ ಅನು ಅದರಿಂದ ಅನಾನುಕೂಲ ಆಗ್ತಾ ಇರೋದ್ರಿಂದ ಅದನ್ನು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಆ ಮನೆಗಳು ಒಂದು ನಾಲ್ಕೈದು ತೆರವುಗೊಳಿಸಿದ್ರೆ ಕೂಡಲೇ ಕೆಲಸ ಪ್ರಾರಂಭ ಮಾಡ್ತೀವಿ. ಹಣನೂ ಕೂಡ ಒದಗಿಸಿದ್ದೀವಿ.
ಅಂಬೇಡ್ಕರ್ ಭವನ ವಿಳಂಬ ಆಗ್ತಾ ಇದೆ.
ಹಾಂ, ನಡೀತಾ ಇದೆ, ವಿಳಂಬ ಏನಿಲ್ಲ, ಕೆಲಸ ಪಾಡ್ಕ ಅಂದರೆ ನಡೀತಾ ಇದೆ. ಅದು ದೊಡ್ಡ ಭವನ, ಇವತ್ತು ಹೋಗಿ ಇಟ್ಕೆ ಇಟ್ಬಿಟ್ಟು ಸೀಟ್ ಹಾಕ್ಬಿಟ್ಟು ಬರೋಕ್ಕಾಗಲ್ಲ.
ಅಲ್ಲ, ಕಳೆದ ಬಾರಿ ನೀವು ಡಿಸೆಂಬರ್ಗೆ ಅದು ಇನಾಗ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು, ಏನು ಗೊತ್ತಾ ಕೇಳಿ, ಸರ್ಕಾರದಲ್ಲಿ ಅನುದಾನ ಸ್ವಲ್ಪ ಹಿಂದಿನ ಸರ್ಕಾರದಲ್ಲಿ ನಮ್ಗೆ ಅನುದಾನದ ಕೊರತೆ, ಅನುದಾನ ಕೊಡಲಿಲ್ಲ ಸರಿಯಾಗಿ. ನಮ್ಮ ಸರ್ಕಾರ ಬಂದಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೂ ಅಡಿಷ್ನಲ್ ಗ್ರಾಂಟ್ ಕೂಡ ಕೊಡಿಸಿದ್ದೀವಿ. ಅದು ಕೆಲಸ ನಡೀತಾ ಇದೆ, ಉತ್ತಮವಾದಂಥ ಒಂದು ಭವನವಾಗಿ ನಿರ್ಮಾಣ ಆಗ್ತಾ ಇದೆ. ಅದು ಕೆಲವೇ ದಿನಗಳಲ್ಲಿ ಮುಗೀತದೆ.
ಬಹಳಷ್ಟು ರಸ್ತೆಗಳು ಹಳ್ಳಗಳಾಗಿ ಇದಾಗ್ತದೆ ಮಳೆಗಾಲ.
ಅದೆಲ್ಲ ಆಗ್ತಾ ಇದ್ದಾವೆ. ಇನ್ನು ಕೆಲವೇ ದಿನಗಳಲ್ಲಿ, ಹಿಂದಿನ ದಿನಗಳಲ್ಲಿ ಮಾಡಿದ್ದೀವಿ, ಮುಂದೆನೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈಗೇನು ಆನೇಕಲ್ ಪಟ್ಟಣದಲ್ಲಿ ಬೆಳಗ್ಗೆ ಅಂಗನವಾಡಿ ಒಂದು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇತ್ತು.
ಏನ್
ಇದೊಂದು ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಅವಧಿಯಲ್ಲಿ ಇದೊಂದು ಕನಸಿತ್ತು ನನಗೆ. ಏಕೆಂದರೆ ಪ್ರತಿಯೊಂದು ಅಂಗನವಾಡಿ, ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಸ್ವಂತ ಅಂಗನವಾಡಿ ಕಾರ್ಯಕ್ರಮ ಇರಬೇಕು, ಕಟ್ಟಡ ಇರಬೇಕು ಅಂತ ನನ್ನೊಂದು ಕನಸಿತ್ತು.
ಜನಪ್ರಿಯ.
ಆ ಕನಸನ್ನು ಸಾಕಾರ ಮಾಡುವಂಥ ಒಂದು ಹಂತದಲ್ಲಿ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲೂ ಅಂಗನವಾಡಿ ಕಟ್ಟಡಗಳು ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಅಂಗನವಾಡಿ ಕಟ್ಟಡ ಇರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಚಿಕ್ಕಕೆರೆ ಅಂಗಳನ ಏನೋ ಅಭಿವೃದ್ಧಿ ಮಾಡ್ತೀರಿ ಅಂತ ಹೇಳಿದ್ರಿ. ಒಂದು ಸಣ್ಣ ಅಭಿವೃದ್ಧಿ ಕಾರ್ಯ ಕೂಡ ನಡೆದಿಲ್ಲ. ಈಗಾಗಲೇ ಮುಂಗಾರು ಮಳೆ ಶುರುವಾಗಿದೆ. ಮಳೆ ಬಂದ್ರೆ ಅದು ಕೆರೆ ಅಂತ ಆಗ್ತದೆ.
ಸರ್, ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಅವಧಿಯಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ನಮ್ಮ ಶಾಸಕರಿಗೆ ಅನುದಾನದ ಕೊರತೆ ಇತ್ತು. ಈಗ ನಮ್ಮ ಸರ್ಕಾರ ಇದೆ. ಈಗಾಗಲೇ ಕೆಲವಾರು ಹಲವಾರು ಯೋಜನೆಗಳನ್ನ ಕೈ ಎತ್ಕೊಂಡಿದ್ದಾರೆ ನಮ್ಮ ಶಾಸಕರು. ಮುಂದಿನ ದಿನಗಳಲ್ಲಿ ಅವೆಲ್ಲ ಕೆಲಸ ಕಾರ್ಯಕ್ರಮಗಳನ್ನ ಸಕಾರಗೊಳಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ತಳಿ ರಸ್ತೆ ಈಗಾಗಲೇ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಕೆಲಸ ಮುಗಿದಿದೆ.
ಏನ್ ಸಮಸ್ಯೆ
ಈಗ ತಳಿ ರಸ್ತೆಯಲ್ಲಿ ನನಗೆ ಗೊತ್ತಿರೋ ಹಾಗೆ ಒಂದು ನಾಲ್ಕು ಮನೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ನಾಲ್ಕರಿಂದ ಐದು ಮನೆ ಕಂಪ್ಲೀಟ್ ಆಗಿದ ತಕ್ಷಣ ತಳಿ ರಸ್ತೆ ಇನ್ನು ಸ್ವಲ್ಪ ದಿನದಲ್ಲೇ ಕಂಪ್ಲೀಟ್ ಆಗ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ರಸ್ತೆಯಲ್ಲಿ ಈಗಾಗಲೇ ಏನ್ ಕಾಮಗಾರಿ ಶುರುವಾಗಿದೆ, ಅಲ್ಲಿ ವಿದ್ಯುತ್ ಕಂಬಗಳನ್ನು ತೆರವು ಮಾಡಲಿಲ್ಲ, ಮತ್ತೆ ಚರಂಡಿ ನೀರನ್ನ ಸರಿಯಾಗಿ
ಇಲ್ಲ, ವಿದ್ಯುತ್ ಕಂಬ ತೆರವು ಮಾಡ್ತಾ ಇದ್ದೀವಿ, ಮತ್ತು ಚರಂಡಿ ವ್ಯವಸ್ಥೆ ಯು ಜಿ ಡಿ ಒಳಚರಂಡಿ ಆಗಿದೆ, ಪೈಪ್ಲೈನ್ ಸಹ ಇನ್ನು ನಾಳೆ ನಾಳಿದ್ದು ಕೆಲಸ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಒಂದೊಂದು ಹಂತ ಹಂತವಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಳಿ ರಸ್ತೆ ಕ್ಲಿಯರ್ ಆಗ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಗರ ಜಿಲ್ಲೆಯ ಆನೇಕಲ್ ತಾಲೂಕಲ್ಲಿ ಐನೂರ ಹನ್ನೆರಡು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಿದ್ದು, ಇವತ್ತು ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ಫೋನ್ ವಿತರಿಸುವಂಥದ್ದು ಮತ್ತು ಅಂಗನ ನೂತನ ಅಂಗನವಾಡಿ ಕೇಂದ್ರಗಳ ಗುದ್ದಲಿ ಪೂಜೆಯನ್ನು ನೆರವೇರಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಮಾನ್ಯ ಶಾಸಕರು, ಪುರಸಭೆ ಅಧ್ಯಕ್ಷರು ಮತ್ತು ಮುಖಂಡರು ತಾವುಗಳೆಲ್ಲರೂ ಬಂದು ಯಶಸ್ವಿಗೊಳಿಸಿದರು ಸರ್. ಗೊತ್ತೇ ಸರ್, ಈಗ ತಾವು ಅನೇಕ ಕಡೆ ಬೆಳಕು ಚೆಲ್ಲಿದ್ರಿ ಅದರ ಬಗ್ಗೆ. ಈಗ ನಾವು ಎಲ್ಲೆಲ್ಲಿ ಆ ಥರ ಇದೆ ವ್ಯವಸ್ಥೆ, ನಮ್ಮಲ್ಲಿ ಏನಂದರೆ ಬಾಡಿಗೆ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ಇದೆ. ಪುರಸಭೆಯಲ್ಲಿ ಈಗ ನಮಗೆ ನಾಲ್ಕು ಸಾವಿರ ಯಾರು ಬರ್ತಾರೆ, ಯಾರು ಕೊಡ್ತಾರೆ, ಕೊಡೋದು ಕಷ್ಟ ಆಗುತ್ತೆ. ಸೊ ಅದರಿಂದ ಸ್ಥಳೀಯವಾಗಿ ಎಲ್ಲೆಲ್ಲ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿರ್ತಕ್ಕಂಥ ಇದರಲ್ಲಿ ಪಂಚಾಯತಿಯಲ್ಲಿ ನಮಗೇನು ಸಮಸ್ಯೆ ಇಲ್ಲ, ಬಹುತೇಕ ಏಯ್ಟಿ ಏಯ್ಟ್ ಪರ್ಸೆಂಟ್ ಅಲ್ಲಿ ಕ್ಲಿಯರ್ ಇದೆ. ನಮಗೇನು ಪುರಸಭೆ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಲ್ಪ ಅಂಗನವಾಡಿ ಕಟ್ಟಡಗಳ ಸಮಸ್ಯೆ ಇದೆ. ಸೊ ಅದನ್ನು ಕೂಡ ಈಗಾಗಲೇ ಪುರಸಭೆ ಅಧ್ಯಕ್ಷರ ಗಮನಕ್ಕೆ ತಂದು ಎಲ್ಲೆಲ್ಲಿ ತಾವೇ ಹೇಳಿದ್ರಲ್ಲ ಈ ಥರ ಚರಂಡಿ ಪಕ್ಕದಲ್ಲಿರೋಂಥವು ಮತ್ತು ಭಾಳ ಕೊಚ್ಚೆಗುಂಡುಗಳಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಮೂಲಭೂತ ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಮತ್ತು ನಮಗೆ ವಿದ್ಯುತ್ ಶಕ್ತಿ ಫ್ಯಾನ್ ಇರ್ತಕ್ಕಂಥ ವ್ಯವಸ್ಥೆ ಭಾಳ ಅಗತ್ಯ. ಅಂಥ ಕಡೆ ಮೂಲಭೂತ ಸೌಲಭ್ಯಗಳ ಕಡೆ ಹೆಚ್ಚು ಒತ್ತು ಕೊಡಿ ಅಂತೇಳಿ ಈಗ ಸಿ ಡಿ ಪಿ ಅವರಿಗೆ ಮತ್ತು ಮೇಲ್ವಿಚಾರಕಿಯರ ಗಮನಕ್ಕೆ ತಂದಿದ್ದೀನಿ ಸರ್.
ಈ ದಿನ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ ಫೋನ್ ಹಾಗೂ ಮೆಡಿಸಿನ್ ಕಿಟ್ ಇವುಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಕೇಳ್ಕೊಂಡಾಗ ಅವರು ಈ ದಿನದ ಒಂದು ದಿನಾಂಕವನ್ನು ನಿಗದಿಪಡಿಸ್ಬಿಟ್ಟು ನಮಗೆ ಕೊಟ್ಟಿದ್ರು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇನೆ. ಎಲ್ಲ ಆನೆ ಕರ್ನಾಟಕದಲ್ಲಿ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಮ್ಮ ಆನೇಕಲ್ನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಿಟ್ಟು ಮಾನ್ಯ ಶಾಸಕರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕೊಟ್ಟಿದ್ದಾರೆ ನಮಗೆ. ಮೇನ್ ಥಿಂಗು ಈಗ ಸ್ಮಾರ್ಟ್ ಫೋನ್ಗಳ ವಿತರಣೆ. ಅಂಗನವಾಡಿ ಕಾರ್ಯ ಕಾರ್ಯಕರ್ತೆಯರು ಎಲ್ಲ ಕೆಲಸಗಳನ್ನು ಫೋನ್ ಮುಖಾಂತರನೇ ಮಾಡಬೇಕಾಗಿದೆ. ಇವಾಗ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ, ಅಟೆಂಡೆನ್ಸ್ ಹಾಕುವಂಥದ್ದು, ಅವರಿಗೆ ಊಟ ಕೊಟ್ವಾ, ಎಷ್ಟು ಟೈಮಿಗೆ ಕೊಟ್ವಿ, ಎಷ್ಟು ಜನ ಗರ್ಭಿಣಿ ಬಾಣಂತಿಯರಿದ್ದಾರೆ, ಸೊ ಅವ್ರದ್ದೆಲ್ಲ ಹೆಸರುಗಳು, ನಂಬರ್ಗಳು ಪ್ರತಿಯೊಂದನ್ನು ನಾವು ಫೋನ್ ಮುಖಾಂತರನೇ ನಾವು ಒಂದು ಸರಿ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಫೀಡ್ ಮಾಡಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ತನಕ ಯಾರೇ ಎಲ್ಲೇ ಕೂತ್ಕೊಂಡು ಕೂಡ ಆ ಮೆಸೇಜನ್ನು ಅವರು ನೋಡಬಹುದು. ಇಂಥ ಅಂಗನವಾಡಿ ಸೆಂಟರಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ಗರ್ಭಿಣಿ ಬಾಣಂತಿಯರಿದ್ದಾರೆ, ಈ ಥರ ಪ್ರತಿಯೊಂದು ಮಾಹಿತಿಯನ್ನು ಅವರು ಪಡ್ಕೊಳ್ಬಹುದು. ಇದು ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ. ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಇದಕ್ಕೆ ಭಾಗಶಃ ಅನುದಾನ ಇರುತ್ತೆ. ಆ ಅಂದರೆ ತುಂಬ ನೆಸೆಸಿಟಿ ಇರುವಂಥದ್ದು. ಕಾರ್ಯಕರ್ತೆಯರಿಗೆ ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸ್ಮಾರ್ಟ್ ಫೋನ್ಗಳನ್ನು ಕೊಟ್ಟಿದ್ವಿ. ಆಲ್ಮೋಸ್ಟು ಅದೆಲ್ಲ ಹಳೇದಾಗ್ತಾ ಬಂದಿತ್ತು, ತುಂಬ ಬೇಡಿಕೆ ಇತ್ತು. ಎಲ್ಲ ನಮ್ಮ ಯೂನಿಯನ್ನವರು ಎಲ್ಲ ಸ್ಟ್ರೈಕ್ಗಳನ್ನು ಮಾಡಿ ಇವಾಗ ನಮ್ಮ ಸರ್ಕಾರ ಸರ್ಕಾರದ ಕಡೆಯಿಂದ ಈ ಒಂದು ಸ್ಮಾರ್ಟ್ಫೋನ್ ವಿತರಣೆಯನ್ನು ಮಾಡಿದ್ದಾರೆ. ಅದನ್ನು ನಮ್ಮ ಕಾರ್ಯಕರ್ತೆಯರಿಗೆ ತಲುಪಿಸಿದೀವಿ ನಾವಿವತ್ತು. ಇವತ್ತಿಂದ ಅವರು ಯಶಸ್ವಿಯಾಗಿ ಅಂಗನವಾಡಿಯ ದಿನನಿತ್ಯದ ಚಟುವಟಿಕೆಗಳನ್ನು ಮೊಬೈಲಲ್ಲಿ ಅಪ್ಡೇಟ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಆ ಮೆಡಿಸಿನ್ ಕಿಟ್ಟನ್ನು ಕೂಡ ನಾವು ನೀಡಿದ್ದೇವೆ. ಮೆಡಿಸಿನ್ ಕಿಟ್ ಅಂತಂದರೆ ಈಗ ಪ್ರಥಮ ಚಿಕಿತ್ಸೆಗೆ ಬೇಕಾಗುವಂತಹ ಸಿಂಪಲ್ ಮೆಡಿಸಿನ್, ಬೇಸಿಕ್ ಮೆಡಿಸಿನ್ ಏನಿದೆ ಅದು ಮೆಡಿಸಿನ್ ಕಿಟ್ಟಲ್ಲಿ ಇರುತ್ತೆ. ಮಗುವಿಗೆ ತಕ್ಷಣಕ್ಕೆ ಏನಾದರೂ ತೊಂದರೆ ಆಯಿತು ಅಂತಂದರೆ ಅಂಗನವಾಡಿ ಕಾರ್ಯಕರ್ತೆಯ ಹಂತದಲ್ಲೇ ಅವರಿಗೆ ಚಿಕ್ಕ ಪುಟ್ಟ ಮೆಡಿಸಿನ್, ಕೆಮ್ಮು, ಜ್ವರ ಇದ್ದರೆ ಜ್ವರದ ಔಷಧಿ, ಈ ರೀತಿನಲ್ಲಿ ಬೇಸಿಕ್ ಮೆಡಿಸಿನ್ ಏನು ಬೇಕು ಅದು ಒಳಗೊಂಡಿರುತ್ತೆ ಮೆಡಿಸಿನ್ ಕಿಟ್ಟು. ಸೊ ಮಕ್ಕಳಿಗೆ ಅತ್ಯಂತ ಅಗತ್ಯವಾಗಿದೆ, ಇದು ತುಂಬ ಉಪಯುಕ್ತ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದರ ಜೊತೆಗೆ ನಮ್ಮ ಅಂಗನವಾಡಿ ನಾರಾಯಣ ಸ್ವಾಮಿ ಲೇಔಟ್ ಅಂಗನವಾಡಿಯಲ್ಲಿ ಒಂದು ಶಂಕುಸ್ಥಾಪನೆಯನ್ನು ನಾವು ಇವತ್ತು ಇಟ್ಕೊಂಡಿದ್ವಿ. ಮಾನ್ಯ ಶಾಸಕರು ತಮ್ಮ ಹಸ್ತ ತಮ್ಮ ಅಮೃತ ಹಸ್ತದಿಂದ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಮ್ಮ ಮೊದಲೇ ಹೇಳಿದಾಗೆ ಹಾಗೂ ನೀವು ಕೇಳಿದ ಹಾಗೆ ಅಂಗನವಾಡಿಗಳಲ್ಲಿ ಸ್ವಲ್ಪ ಮೂಲಭೂತ ಸೌಕರ್ಯದ ಕೊರತೆ ಇದೆ. ಆದರೆ ಈಗ ಜಸ್ಟಿಸ್ ವೇಣುಗೋಪಾಲ್ ಕಮಿಟಿಯವರು ಎಲ್ಲ ಅಂಗನವಾಡಿಗಳನ್ನು ವಿಸಿಟ್ ಮಾಡಿ ಯಾವುದೇ ಮೂಲಭೂತ ಕೊರತೆ ಇರಬಾರ್ದು ಅಂತ ಅಂದ್ಬಿಟ್ಟು ಒಂದು ರೆಸೊಲ್ಯೂಷನ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ತಾತ್ಕಾಲಿಕವಾಗಿ ಆದರೂ ವಿದ್ಯುತ್ತು, ಫ್ಯಾನು, ನೀರು, ಈ ರೀತಿ ಬೇಸಿಕ್ ಫೆಸಿಲಿಟಿ ಏನು ಬೇಕೋ ಎಲ್ಲನೂ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ ನಾವು. ಇನ್ನು ಏನಾದರೂ ಕೊರತೆಗಳಿದ್ದಲ್ಲಿ ಮೇಲ್ವಿಚಾರಕಿಯರು ನಮ್ಮ ಹಂತಕ್ಕೆ ತರ್ತಾರೆ, ನಮ್ಮ ಗಮನಕ್ಕೆ ತರ್ತಾರೆ. ನಾವು ಇಮಿಡಿಯೇಟಾಗಿ ಡಿ ಡಿ ಅವರ ಗಮನಕ್ಕೆ ತಂದುಬಿಟ್ಟು ಅದನ್ನು ಸಾಧ್ಯವಾದಷ್ಟು ಕ್ಲಿಯರ್ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಎಲ್ರಿಗೂ ಧನ್ಯವಾದಗಳು.